Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ಲ ಅಭ್ಯರ್ಥಿಗಳು ನಿಮ್ಮ ಹಂಚಿಕೆ ಮಾಡಿರುವಂತಹ ಕೊಠಡಿಯನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಇಲ್ಲಿ ಒಳಗಡೆ ಯಾರು ಪೇರೆಂಟ್ ಬರ್ಕೂಡ್ದು. ನಾವು ಗೇಟ್ ಒಳಗಡೆ ಒಂಬತ್ತು ನಲವತ್ ಒಂಬತ್ತು ಮೂವತ್ತೈದಕ್ಕೆ ಒಂದು ಬೆಲ್ ಹೊಡಿತೀವಿ. ಬೆಲ್ ಹೊಡೆದಾಗ ಸ್ಟೂಡೆಂಟ್ಸ್ ಮಾತ್ರ ಒಳಗೆ ಹೋಗ್ಬೇಕು. ಇಲ್ಲಿ ಹಾಲ್ ಟಿಕೆಟ್ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಎಲ್ಲ ಚೆಕ್ ಮಾಡಿ ಲೇಡಿ ಟೀಚರ್ಸ್ ಚೆಕ್ ಮಾಡಿಬಿಡ್ತಾರೆ. ಜೆಂಟ್ಸ್ ಒಂದ್ ಲೈನ್ ಮಾಡ್ಬೇಕು, ಹುಡುಗಿಯರ್ ಒಂದ್ ಲೈನ್ ಮಾಡ್ಬೇಕು. ಬಾಯ್ಸ್ ಗರ್ಲ್ಸ್ ಸಪರೇಟ್ ಲೈನ್ ಮಾಡಿ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಆ, ತಾವೆಲ್ಲರೂ ಕೂಡ ಡಿಸಿಪ್ಲಿನ್ ಆಗಿರ್ಬೇಕು. ಪೇರೆಂಟ್ಸ್ ಯಾರು ಕೂಡ ಒಳಗೆ ಬರಬೇಡಿ.
ಆ, ನಮಸ್ಕಾರ ಸರ್. ನಮ್ಮದು ಒಂದು T T one T T one ಪರೀಕ್ಷಾ ಕೇಂದ್ರ, ಆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬಾ ಬಾಲಕಿಯರ ಪ್ರೌಢಶಾಲೆ Ballari. ಈ ದಿನ ಪ್ರಥಮ ಭಾಷೆ ಆ, ಪ- ಪರೀಕ್ಷೆಯನ್ನು ವಿದ್ಯಾರ್ಥಿಗಳು ಬರೆಯುತ್ತಿದ್ದು, ಎಲ್ಲ ರೀತಿಯಾದಂತಹ ಕೊಠಡಿ ಹಂಚಿಕೆಯನ್ನು, ನೀರಿನ ವ್ಯವಸ್ಥೆಯನ್ನು, ಶೌಚಾಲಯ ವ್ಯವಸ್ಥೆಯನ್ನು ಹಾಗೂ ಈಗಾಗಲೇ ಪ್ರಶ್ನೆ ಪತ್ರಿಕೆಗಳು ಆಗಮಿಸಿದ್ದು, ಎಲ್ಲ ರೀತಿಯಾದಂಥ ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಸಿ ಸಿ ಕ್ಯಾಮ್ರಾಗಳು, ವೆಬ್ಕ್ಯಾಸ್ಟಿಂಗು ಎಲ್ಲವೂ ಕೂಡ ಸಕ್ರಮವಾಗಿದ್ದಾವೆ ಅಂತ ಈಗ ಈಗಾಗಲೇ ದೃಢೀಕರಿಸ ದೃಢೀಕರಿಸಿದ್ದೀವಿ. ಆ, ಇನ್ನು ಕೆಲವೇ ಕ್ಷಣಗಳಲ್ಲಿ ಆ, ಅಭ್ಯರ್ಥಿಗಳ ಒಂದು ಡಿಸ್ಪ್ಲೇ ಮಾ ಎಲ್ಲ ನಂಬರ್ಸ್ ಡಿಸ್ಪ್ಲೇ ಮಾಡಿದ್ದೀವಿ. ಅವರವ್ರ ಕೊಟ್ಟಿಗೆ ಕೊಠಡಿ ಹಂಚಿಕೆಯನ್ನು ದೃಢೀಕರಣ ಮಾಡಿಕೊಂಡಿದ್ದಾರೆ. ಹಾಗಾಗಿ ಪರೀಕ್ಷೆ ಸುಸೂತ್ರವಾಗಿ ನಡೆಯುವುದಕ್ಕೆ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ ಈಗಾಗಲೇ. ಕುಡಿಯ ನೀರು ಕುಡಿಯ ನೀರು ವ್ಯವಸ್ಥೆಯನ್ನು ಸಪ್ಲೈ ಮಾಡೋದಕ್ಕೆ ವಾಟರ್ ಬಾಯ್ಸನ್ನು, ಡಿ ಗ್ರೂಪನ್ನು, ಆಮೇಲೆ ಎಲ್ಲ ಸಿಬ್ಬಂದಿ ವರ್ಗದವರು ಈಗಾಗಲೇ ಪರೀಕ್ಷಾ ಕೇಂದ್ರಕ್ಕೆ ಹಾಜರಾಗಿದ್ದು ಪರೀಕ್ಷೆಯ ಸಿದ್ಧತೆಯಲ್ಲಿ ಇದ್ದಾರೆ. ಆ, ಎಲ್ರಿಗೂ ಶುಭವಾಗಲಿ ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
ಫಸ್ಟ್ ಟೈಮಾ ಇಲ್ಲ ಡೈರೆಕ್ಟ್ ಕಟ್ಟಿದ್ರಾ?
ರಿಟರ್ನ್ ಕಟ್ಟಿ ರಿಟರ್ನ್ ಕಟ್ಟಿದ್ದೀನಿ ಸರ್.
ಹಾಂ, ರಿಟರ್ನ್ ಕಟ್ಟಿದ್ರಾ? ಎಷ್ಟು ವರ್ಷ ಆದ್ಮೇಲೆ ಮತ್ತೆ ಬರೆದ್ರಿ?
ಒಂದು ಹದಿನಾಲ್ಕು ವರ್ಷ ಆಯ್ತು ಸರ್.
ಅದನ್ನ ಮತ್ತೆ ಯಾಕೆ ಎಸ್ ಎಲ್ ಸಿ ಮತ್ತೆ ಎಕ್ಸಾಮ್ ಬರ್ಬೇಕು ಅನಿಸ್ತು?
ಸರ್, ಕ ಎಕ್ಸಾಮ್ ಕಲಿಬೇಕಂತ.
ಕಲಿಬೇಕು ಅನಿಸ್ತು. ಏನು ಜಾಬ್ ಮಾಡ್ಬೇಕು ಅನಿಸ್ತದೆ, ಕಲಿಬೇಕು?
ಅದೇ ಏನಾದರೂ ಮಾಡ್ಬೇಕಂತ. ಟೆಂತ್ ಕ್ಲಾಸ್ ಒಂದು ಸಬ್ಜೆಕ್ಟ್ ಹೋಗಿತ್ತು, ಅದಕ್ಕೆ.
ಎಷ್ಟು ಎಷ್ಟು ಒಂದು ಎಷ್ಟು ಸಬ್ಜೆಕ್ಟ್ ಹೋಗಿತ್ತು?
ಒಂದು ಸಬ್ಜೆಕ್ಟ್ ಹೋಗಿತ್ತು ಸರ್.
ಹಾಂ,
ಅದಕ್ಕೆ ಅದನ್ನು ಕಟ್ಟಬೇಕು, ಬರಿಬೇಕಂತ, ಮುಂದಕ್ಕೆ ಹೋಗ್ಲಿಕ್ಕೆ.
ಒಂದೇ ಸಬ್ಜೆಕ್ಟ್ ಹೋಗಿತ್ತಾ?
ಸರ್.
ಎಷ್ಟು ಒಂದೇ ಸಬ್ಜೆಕ್ಟ್ ಹೋಗಿತ್ತಾ?
ಹೌದು ಸರ್.
ಕನ್ನಡ ಒಂದೇ ಹೋಗಿತ್ತಾ?
ಇಲ್ಲ ಸರ್, ಇಂಗ್ಲೀಷ್.
ಇಂಗ್ಲೀಷ್. ಇವತ್ತು ಇಂಗ್ಲೀಷ್ ಇದೆ?
ಇಲ್ಲ ಇಲ್ಲ, ಸಿಲೆಬಸ್ ಚೇಂಜ್ ಆಗಿದಾವಲ್ಲ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.